ಹಳದಿ ಬಣ್ಣದ ಸಕಾರಾತ್ಮಕ ಪರಿಣಾಮ ಎತ್ತಿ ಹಿಡಿಯುವ ಮತ್ತು ಬಲಪಡಿಸುವ ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಹಳದಿ ದಿನವನ್ನು ಯೆಲ್ಲೋ ಡೇ ಆಚರಿಸಲಾಗುತ್ತಿದೆ. ಶಿಕ್ಷಕಿ ಜಯಶ್ರೀ. ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಶ್ರೀ ಶರಣಬಸವೇಶ್ವರ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶಿಕ್ಷಕ ಶಿಕ್ಷಕಿಯರು ಎಲ್ಕೆಜಿ, ಯುಕೆಜಿ ಮುದ್ದು ಮಕ್ಕಳಿಗೆ ಯೆಲ್ಲೋ ಡೇ ದಿನವನ್ನು ಹಳದಿ ವರ್ಣದ ಉಡುಗೆ ತೊಡುಗೆಗಳು, ಹೂಗಳು, ಫ್ರೂಟ್ಸ್, ವಾಹನಗಳು, ಶಾಲಾ ಬಸ್ಗಳು ಹಾಗೂ ಆಟಿಕೆಗಳ ಮುಖಾಂತರ ಅಲಂಕೃತವಾದ ಹಳದಿ ವರ್ಣದ ಕೊಠಡಿಯನ್ನು ಉದ್ಘಾಟಿಸಿದರು. ಬಳಿಕ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನಗಳನ್ನು ಅರ್ಪಿಸಿದರು. ನಂತರ ಶಿಕ್ಷಕಿ ಶ್ರೀಮತಿ ಸುಮಿತ್ರಾ ಯೆಲ್ಲೋ ಡೇ ವೈಶಿಷ್ಟ್ಯತೆಯನ್ನು ಮತ್ತು ಯೆಲ್ಲೋ ವರ್ಣದ ಬಗ್ಗೆ ಮಕ್ಕಳೊಂದಿಗೆ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಮಾತನಾಡಿ, ಹಳದಿ ದಿನವನ್ನು ಆಚರಿಸುವುದು ಒಂದು ವಿಶೇಷವಿದೆ. ಹಳದಿ ಬಣ್ಣದ ಸಕಾರಾತ್ಮಕ ಪರಿಣಾಮಗಳನ್ನು ಎತ್ತಿ ಹಿಡಿಯುವ ಮತ್ತು ಬಲಪಡಿಸುವ ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಹಳದಿ ದಿನವನ್ನ ಆಚರಿಸಿದೆ. ಇವೆಂಟ್ನಲ್ಲಿ ಮಕ್ಕಳು ತಮ್ಮ ನೆಚ್ಚಿನ ಹಳದಿ ಬಟ್ಟೆಗಳನ್ನು ಧರಿಸಿ ವಿವಿಧ ಹಳದಿ ವಸ್ತುಗಳನ್ನು ತಂದರು. ರೋಮಾಂಚಕ ಮತ್ತು ತಲ್ಲೀನಗೊಳಿಸುವ ಅನುಭವವನ್ನು ಸೃಷ್ಟಿಸಿದರು. ಹರ್ಷಚಿತ್ತದಿಂದ ಹಳದಿ ಉಡುಪಿನಲ್ಲಿ ಅಲಂಕರಿಸಲ್ಪಟ್ಟ ಮಕ್ಕಳು ಮತ್ತು ಶಿಕ್ಷಕರು ಆಶಾವಾದ, ಜ್ಞಾನೋದಯ ಮತ್ತು ಸಂತೋಷದ ಮನೋಭಾವವನ್ನು ಹೊರಸೂಸಿದರು. ಪ್ರಕಾಶಮಾನವಾದ ಹಳದಿ ವರ್ಣಗಳು ಭರವಸೆಯ ಭವಿಷ್ಯವನ್ನ ಸಂಕೇತಿಸುತ್ತವೆ. ಯುವ ಮನಸ್ಸಿನಲ್ಲಿ ಅರಳಿಸುತ್ತಿರುವ ಸೃಜನಶೀಲ ಆಲೋಚನೆಗಳನ್ನು ಬೆಳಗಿಸುತ್ತವೆ. ಹಳದಿ ದಿನವನ್ನು ಆಚರಿಸುವ ಉದ್ದೇಶವು ಶಿಕ್ಷಣದ ಜೊತೆ ಜೊತೆಯಲ್ಲಿ ಮಕ್ಕಳಿಗೆ ಹಳದಿ ಬಣ್ಣದ ಮಹತ್ವವನ್ನು ಪರಿಚಯಿಸುವುದು ಮತ್ತು ಅವರ ಉತ್ತಮ ಆಟಿಕೆಗಳ ಮೂಲಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು ಇದ್ದರು.
Good morning, everyone. Today we are celebrating Yellow Day for our kids, L K G and U K G kids, because Yellow Day, identification of yellow color, and if we celebrating yellow yellow color means uh, kids feeling very happy. The kids are very very daily doing the same syllabus means kids are getting bored. That's why we are doing Yellow Day. Yellow Day gives the kids for mental ability strong and kids feeling very happy and joyful. Thank you. Happy Yellow Day.
Today we are celebrating in our class to celebrate L K G and U K G. So this is the curriculum activities. This uh, journey is make the uh, students very excited. Yellow means it is the happiness and yellow. Thank you for everyone.
I love pineapple. Pineapple give us vitamin C. Thank you. Sir, it is.
I am studying in U K G B section. I am tell about yellow color day. Yellow color is happiness. Thank you. Studying in U K G A section. Bus is the big vehicle. Bus color in yellow. It has many wheels. The bus, the bus driver drives the bus. Yellow my yellow
Show this. This is our school bus.
School bus.
I love, I love my school bus.
Yellow my school bus. Thank you.
Start the duck.